ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಏನ್ ಹೇಳಿದ್ರು ಕೂಡ ಕಷ್ಟ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದ್ ಮಾತು ಆಡಿದ್ರು ತಪ್ಪು, ಬುದ್ಧಿವಾದ ಹೇಳಿದ್ರು ತಪ್ಪು ಎನ್ನುವಂತಾಗಿದೆ. ಕೆಲವರು ದೊಡ್ಡವರ ಮಾತಿನಿಂದ ಮನನೊಂದು ಆತ್ಮಹತ್ಯೆಯಂತ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಘಟನೆಗಳು ನೋಡಿದ್ದೀರಿ, ಕೇಳಿದ್ದೀರಿ. ಆದ್ರೆ ಇಲ್ಲೊಬ್ಬ ಯುವತಿಗೆ ಬಟ್ಟೆ ಸರಿಯಾಗಿ ಅಕ್ಕೊಳ್ಳಮ್ಮ ಎಂದು ಹೇಳಿದ್ದಕ್ಕೆ ಶಿಸ್ತು ಪಾಲನೆ ಮಾಡುತ್ತಿದ್ದ Home Guard ಮಹಿಳೆಯ ಮೇಲೆಯೇ ಕೈ ಮಾಡಿದ ಘಟನೆ ಆತಂಕ ಮೂಡಿಸಿದೆ. ಶಿಸ್ತು ಮತ್ತು ಸ್ವಾತಂತ್ರ್ಯದ ನಡುವಿನ ಗಡಿ ಎಲ್ಲಿ ಅಂತ ಎಲ್ಲರಲ್ಲೂ ಪ್ರಶ್ನೆ ಎದುರಾಗಿದೆ. ಹೌದು, ಸಾರ್ವಜನಿಕ ಸ್ಥಳದಲ್ಲಿ ಚಡ್ಡಿ ಹಾಕೊಂಡು ತಿರುಗಾಡ್ತಿದ್ದಂತಹ ಯುವತಿಯರೊಳಗೆ ಬುದ್ಧಿ ಹೇಳಿದ್ದಕ್ಕೆ ಹೋಮ್ ಗಾರ್ಡ್ಗೆ ಯುವತಿಯರು ಥಳಿಸಿರುವ ಘಟನೆ ಬೆಂಗಳೂರಿನ ಕೆಆರ್ ಪುರಂನಲ್ಲಿ ನಡೆದಿದೆ. Home Guard ಲಕ್ಷ್ಮೀ ನರಸಮ್ಮಗೆ ಮೋಹಿನಿ ಎಂಬಾಕೆ ತೀವ್ರವಾಗಿ ಥಳಿಸಿದ್ದಾಳೆ. ಅರ್ಧಂಬರ್ಧಂ ಬಟ್ಟೆಗಳನ್ನು ಧರಿಸಿ ಮೋಹಿನಿ ರಸ್ತೆಯಲ್ಲಿ ಓಡಾಡ್ತಿರ್ತಾಳೆ. ಮೋಹಿನಿಯನ್ನು ನೋಡಿದ ಕೆಲ ಯುವಕರು ಚುಡಾಯಿಸಿದ್ದಾರೆ. ಹಾಗಾಗಿ ಇದನ್ನು ಗಮನಿಸಿದ Home Guard ಯುವತಿಯನ್ನು ಕರೆದು ವಿಚಾರಿಸಿದ್ದಾರೆ. ಅಲ್ಲದೆ ಈ ರೀತಿ ಅರ್ಧಂಬರ್ಧಂ ಬಟ್ಟೆಗಳನ್ನು ಧರಿಸಿ ಓಡಾಡ್ತಿದ್ರೆ ಪುಂಡ ಪೋಖ್ರಿಗಳು ಚುಡಾಯಿಸದೆ ಇನ್ನೇನ್ ಮಾಡ್ತಾರೆ, ಮುಂದೆ ಈ ರೀತಿಯಾಗಿ ಅರ್ಧಂಬರ್ಧಂ ಬಟ್ಟೆ ಧರಿಸಿ ಓಡಾಡ್ಬೇಡ ಎಂದು ಬುದ್ಧಿವಾದ ಹೇಳಿದ್ದಾರೆ ಅಷ್ಟೇ. ಇದರಿಂದ ಕೋಪಗೊಂಡ ಆ ಯುವತಿ ನನ್ಗೆ ಬುದ್ಧಿ ಹೇಳಲು ನೀನ್ ಯಾರು ಅಂತ ಬಾಯಿಗೆ ಬಂದಂಗ್ ಬೈದು ಕೂದ್ಲಿಡಿದು ಹೋಮ್ ಗಾರ್ಡ್ಗೆ ಮನ ಬಂದಂತೆ ಹೊಡೆದು ಹಲ್ಲೆ ನಡೆಸಿದ್ದಾಳೆ. ಅಲ್ಲೇ ಇದ್ದಂತಹ ಸ್ಥಳೀಯರು ಬಂದು Home Guard ಮಹಿಳೆಯನ್ನು ರಕ್ಷಿಸಿ ಹಲ್ಲೆ ನಡೆಸಿರುವ ಯುವತಿಯನ್ನು ಮೋಹಿನಿಯನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ.
ಏಯ್ ಹೋಗು ಹೋಗು ಹೋಗು, ಹಾಯ್ ಹೋಗು ಹಿಡಿಯೋ. ಅಯ್ಯೋ ಅಯ್ಯೋ, ಹಾಯ್, ಯಾಕೆ ಹೊಡಿತ್ಯಾ? ಯಾಕೆ ಹೊಡಿತ್ಯಾ? ಯಾಕೆ ಹೊಡಿತ್ಯಾ ಅವಳಿಗೆ? ನೀನು ಕರೆಕ್ಟಾಗಿರು, ನೀನು ಕರೆಕ್ಟಾಗಿರು. ರಕ್ತ ಎಲ್ಲ ಬಂದ್ಬಿಡ್ತು.
ಕೂಗಪ್ಪ, ನಮ್ಮ ಪೊಲೀಸರು ಕೂಗ ಅಲ್ಲಿ.
ನೋಡಿದ್ಯಾ ನೋಡಿದ್ಯಾ?
ಕೂಗಲ್ಲಿ.
ನಾನು ಏನು ಹಿಡ್ಕೊಳ್ಳಿ? ನಾನು ಎಣ್ಣೆ ಕೂಡ ಒಬ್ಳು ನನಗೆ ಹಿಂಗೆ ಹೊಡೆದ್ಲು. ನೋಡು ನೋಡು ನೋಡು. ಏಯ್ ಇಂದ ಹೊಡೀರು. ಏಯ್ ಏಯ್ ಏಯ್, ಹೊಡಿಬೇಡ ಹೊಡಿಬೇಡ ನೀನು,
ಇರೋ ಜೈಲಿಗೆ ಹಾಕ್ಲಿ.
ಹೊಡಿಬೇಡ ನೀನು. ಯಾಕೆ ಹೊಡಿತೀಯ ನೀನು? ಯಾಕೆ ಹೊಡಿತೀಯ ನೀನು?
ನಮ್ಮ ಏರಿಯಾದಾಗ ಬಂದಿರೋಳು.
ಕರೆಕ್ಟಾಗಿ ಡ್ರೆಸ್ ಹಾಕೊಂಡು ಕರೆಕ್ಟಾಗಿ ಬಾ. ಏ ಕಣ್ಣೆಲ್ಲ ನೋಟೆಲ್ಲ ಎತ್ತು. ಏಯ್ ಹೊಡಿಬೇಡ, ಸಾಕು. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀವಿ, ಹೊಡಿಬೇಡ. ಏಯ್ ಏಯ್, ಹಂಗೆಲ್ಲ ಮಾಡಕ್ ಹೋಗ್ಬೇಡ, ಕರೆಕ್ಟಾಗಿ ಮಾತಾಡು ಅಲ್ಲಿ. ಸುಮ್ಮನಿರು, ಕರೆಕ್ಟಾಗಿರು ಅವ್ರಿಗೆ. ಬಾರಿ ಕಂಪ್ಲೇಂಟ್ ಕೊಡು, ಬಾರಿ ಬಾರಿ. ಅಷ್ಟೇ ಟಾಪ್ ಎತ್ಕೋ. ಏಯ್ ಬಿಡೆ, ಏ ಬಿಡೆ, ಏ ಬಿಡೆ, ಏ ಬಿಡೆ, ಏ ಬಿಡೆ, ಏಯ್ ಬಿಡೆ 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 ಬಿಡೆ, ಏ ಬಿಡೆ, ಅವ್ಳು ಬಿಟ್ಬಿಡು. ಪೊಲೀಸವ್ರ ಮೇಲೆ ಕೈ ಇಟ್ಟಿದ್ರೆ ನೀನು ಚೆನ್ನಾಗಿರಲ್ಲ ನೋಡು, ಬಿಡೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.